ಹೌದಾ? ನೀವು ಲೈವ್ ಮಾಡ್ತೀರಾ ರವಿ ಸರ್? ಹಾಗೆ ನಮ್ಮ ನಮ್ಮ ಅದು ಹೇಗೆ ಅಂತ ಇದ್ದಾರೆ. ಲೋಹಿತ್ ಬ್ರೋ ಆನಲ್ಲಿದ್ದಾರೆ. Thank you bro. Kerala sister, hi sister ಅಂತ ಮತ್ತೆ ಬಂದರು. Hi sister, thank you sister. ಮತ್ತು ಹಾಗೆ ರವಿಚಂದ್ರನ್ ಡಾಕ್ಟರ್ ಥರ. ಓ ಹೌದಾ? ಹಾಯ್ ರೇಖಾ ಅಂತ ನಮ್ಮ ಅಮ್ಮ ಕೇಳ್ತಾ ಇದ್ದಾರೆ. ಹಾಗೆ ಸೂಪರ್ ಸಿಸ್ಟರ್ ಅಂತ ಇದ್ದಾರೆ ಶೋಭಾ ಸಿಸ್ಟರ್, ರೇಖಾ ಸಿಸ್ಟರ್ ಅಲ್ವಾ? ಓಕೆ. ವಿದ್ಯಾಸೀಸ್ ನೀವೇ ಹೆಡ್. ಏ ಇಲ್ಲಪ್ಪ ಲೋಹಿತ್ ಬ್ರೋ, ನಾನಲ್ಲ, ನಮ್ಮ ರವಿ ಸರು. ಕೇಳಿ ಅಲ್ವಾ ಅಮ್ಮ, ನಮ್ಮನ್ನು ಕೇಳಿ ಬೇಕಂದರೆ. ನಮ್ಮ ರವಿ ಸರ್ ನಗ್ತಾ ಇದ್ದಾರೆ. SP ಅವರು ಕೇರಳ ದೇವರೇ ಸಬ್ ಆಗಿದ್ದೇನೆ ಅಂತ ಅಲ್ಲಿಂದ ಎಂಟ್ರಿ ಒಳಗೆ ಬಂದರು. Welcome my live SP ಅವರೇ, ಹೇಗಿದ್ದೀರಾ? ಚಹಾ ಕುಡಿದ್ರಾ? ಕಾಫಿ ಕುಡಿದ್ರಾ? ಎಂತ ಮಾಡ್ತಿದ್ದೀರಾ ಇವಾಗ? ಹಾಗೆ ಕೇರಳ ಬ್ರೋ ಯಾಕೆ thanks ಹೇಳ್ತಿದ್ದೀರಾ ಅಂತ ಇದ್ದಾರೆ. ಸಪೋರ್ಟ್ ಮಾಡಿದ್ದಕ್ಕೆ ಮೇಡಮ್ ಕೇರಳ ಸಿಸ್ಟರ್. ನಿಮ್ಮ ಲೈವ್ ಇದ್ದರೂ ಹೇಳಿ ರೇಖಾ ಸಿಸ್ಟರ್, ಬರ್ತೇವೆ ನಾವು. ನಮ್ಮ ನಮ್ಮ ಆನಲ್ಲಿದ್ದಾರೆ. Thank you. Hello crazy star, sub ಕೊಡಿ ಅಂತ ಇದ್ದಾರೆ. ಕ್ರೇಜಿ ಸ್ಟಾರ್ ಸಬ್ ಕೊಡಿ ಅಂತ ಇದ್ದಾರೆ SP. ಹಾಗೆ ಆನಲ್ಲಿದ್ದಾರೆ. ನಮ್ಮ ನಮ್ಮ ಆನಲ್ಲಿದ್ದಾರೆ. SP ಏನಾಯಿತು ವಿದ್ಯಮ್ಮ ಅಂತ ಇದ್ದಾರೆ. ಏನೂ ಆಗಿಲ್ಲ SP, ನೀವೇ ನಿಮ್ಮ ಬಸ್ಸು ಲಾರಿ ಬಂದಿಲ್ವಾ? ಹಾಗೆ ರೇಖಾ ಸಿಸ್ಟರ್, ಸಿಸ್ಟರ್ 12:30ಕ್ಕೆ. ಓಕೆ ಓಕೆ, ಬರ್ತೇನೆ ಸಿಸ್ಟರ್. ರವಿಚಂದ್ರನ್ ಇವರು ಯಾರು? ಇವರು ಯಾರು? ಸ್ಪೇ ನಿಮ್ಮ SP ನಿಮ್ಮ ನೇಮ? ಹೌದು. ಹಾಗೆ ನಮ್ಮ ಲೋಹಿತ್ ಬ್ರೋ ಆನಲ್ಲಿದ್ದಾರೆ, ನಮ್ಮ ನಮ್ಮ ಆನಲ್ಲಿದ್ದಾರೆ. ನನಗೇನು ಗೊತ್ತು ಯಾರು ಹೆಡ್ಡು ಯಾರು ಬಾಸು ಅಂತ.
ಹೆಡ್ಡು ನಮ್ಮ ರವಿ ಸರ್, ಬಾಸು ನಮ್ಮ ಅಮ್ಮ, ನಮ್ಮ ನಮ್ಮ. ಹಾಗೆ ಶೋಭಾ ಸೀಸ್ ಆನಲ್ಲಿದ್ದಾರೆ. ಕುಕ್ಕಿಂಗ್ ಮೇಡಮ್ ಸಬ್ ಆಗಿದ್ದೀನಿ ಮೇಡಮ್ ಅಂತ ಇದ್ದಾರೆ. SP Ravichandran SP ಅಂತ ಇದ್ದಾರೆ. ಹಾಗೆ ರೇಖಾ ಸಿಸ್ಟರ್ ಖಂಡಿತ ರಿಟರ್ನ್ ಆಗ್ತೀನಿ ಅಂತ ಇದ್ದಾರೆ. ಹಾಗೆ ಅಮ್ಮ ಆನಲ್ಲಿದ್ದಾರೆ. ಲೋಹಿತ್ ಬ್ರೋ ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you bro. ನಾನು YTಯಲ್ಲಿ ಜಾಸ್ತಿ ಇರಲ್ಲ. ಓ ಹೌದಾ? Kerala sister super support, thank you. SP ಅವರು ಮೇಡಮ್ 50 ಆದರೆ ಲೈವ್ ಮಾಡಬಹುದಾ? ಹೌದೌದು, 50 ಆದರೆ ಲೈವ್ ಮಾಡ್ಬೋದು SP ಅವರೇ. ನಮ್ಮ ಅಮ್ಮ ಆನಲ್ಲಿದ್ದಾರೆ. ರೇಖಾ ಸಿಸ್ಟರ್ ಸೂಪರ್ ಸಿಸ್ಟರ್ ಸಪೋರ್ಟಲ್ಲಿದ್ದಾರೆ. ನಿಮ್ಮನ್ನ ಎಲ್ಲಾರು ನೋಡಿ ನಾನು ಧನ್ಯನಾದೇನದು. ನಿಮ್ಮೆಲ್ಲರನ್ನೂ ನೋಡಿ ನಾನು ಜ್ಞಾನು. ಏನಾದರೂ ಮಾಡಬೇಕಲ್ಲ ರವಿ ಸರ್, ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೇಕು ನಮ್ಮದು ಫಸ್ಟು. ಆಮೇಲೆ ನೀವು ಲೈವಿಗೆ ಬಾ ಅಂದರೂ ನಾವು ಬರಂಗಿಲ್ಲ ರವಿ ಸರ್. ವಿದ್ಯಾ ಮೇಡಮ್ ನನಗೆ ಸಬ್ ಆಗಿದ್ದೀರಾ? ಆಗಿದ್ದೀನಿ SP. ಹಾಗಾದರೆ ಆಗಿಲ್ಲ, ಇನ್ ಕೇಸ್ ಆಗೇನಿ, ಬಟ್ ಇನ್ನೊಂದು ಸರಿ ಚೆಕ್ ಮಾಡ್ತೀನಿ. ನನಗೆ ನಾನಂತ್ರಿ ಕಮೆಂಟ್ ಬಂದರೆ ಆಗಿಂದಾಗ ಆಗಿರ್ತೀನಿ ನೆಕ್ಸ್ಟ್ ಡೇ. ಹಾಗೆ ನಮ್ಮ ಅಮ್ಮ ಆನಲ್ಲಿದ್ದಾರೆ. ಕೇರಳ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿದ್ದಾರೆ. ಹಾಗೆ ಜಯಶ್ರೀ ಅವರು ಸಪೋರ್ಟಲ್ಲಿದ್ದಾರೆ.